ಯೋ ಮಂಜಣ್ಣ, ಪಂಚಾಯತಿಗೆ ಗೌಡ್ರು ನಿನ್ನ ಪರನೇ ಮಾತಾಡಿರಲ್ಲ, ಗೌಡ್ರ ಕೈಲಿ ಅಂಥದ್ದು ಏನು ಮಾತಾಡಿದೆ ನೀನು? ಅವ್ರಿಗೆ ಏನು ಹೇಳ್ದೆ? ಏ ಏನಿಲ್ಲ ಕಣಮಿ, ಅದು ನೀನು ಹಂಗೆ ಹೇಳು, ಅದೊಂದು ಮಾತು ಹೇಳು ಅಂತ ನನ್ನ ಕಿವಿ ಕೇಳ್ತಲ್ಲ, ಅದೊಂದು ಮಾತು ಹೇಳ್ದೆ, ಗೌಡ್ರು ಗಪ್ಚಿಪ್ಪಾಗ್ಬಿಟ್ರು. ಓ, ನನಗೆ ಗೊತ್ತಾಯ್ತು ಏನೋ ವೀಕ್ನೆಸ್ ಐತೆ ಅಂತ. ಅದಕ್ಕೇನ ಅದನ್ನೇ ಕಂಟಿನ್ಯೂ ಮಾಡಿದೆ, ಅವರು ಒಪ್ಕೊಂಬಿಟ್ರು. ಆಮೇಲೆ ಅದಕ್ಕೆ ಕಣಮಿ ಹೇಳೋದು, ಹೆಂಗಸ್ರ ಮಾತು ಕೇಳಿದ್ರೆ ಉದ್ಧಾರ ಆಗೋದು ಅಂತ. ಹಾಂ, ನಾನು ನಿನ್ನ ಮಾತು ಕೇಳಿದ್ಕೆ ಇವತ್ತು ಬಚಾವಾಗ್ಬಿಟ್ಟೆ. ಇಲ್ಲಂದ್ರೆ ದಂಡ ಕಟ್ಟಬೇಕಾಯಿತು, ಮರ್ಯಾದೆ ಎಷ್ಟು ಹೋಗೋದು. ರೀ, ಅದು ಹೆಂಗೆ ಹೇಳಿರಿ ಅಂತ ಹೇಳ್ರಿ. ನಿಮ್ಮ ಬಾಯಿಂದ ಮಾತು ಕೇಳೋಕ್ಕೆ ಎಷ್ಟು ಖುಷಿ ಆಗ್ತೈತೆ. ನೀವು ಹೇಳಿದಂಗೆ ನಾನು ಇಮ್ಯಾಜಿನೇಷನ್ ಮಾಡ್ಕೊತೀನಿ, ಅದು ಹೆಂಗೆ ಹೇಳಿರಂತ ಹೇಳ್ರಿ. ಮತ್ತೆ ಗೌಡ್ರು ಮಂತಕ್ಕೆ ಹೋದ್ನ ಹುಡಿಕೊಂಡು. ಯಾಕ್ಲ ಮಂಜ ಇಷ್ಟು ದೂರ ಬಂದ್ಬಿಟ್ಟೆ? ನಾನು ಸಾಯಂಕಾಲ 7 ಗಂಟೆ ಪಂಚಾಯತಿ ತಗ ಬರ್ರಿ ಅಂತ ಅಲ್ಲಿ ಹೇಳಿದ್ದು, ನೀನು ಅಲ್ಲಿ ಮಂತಕ್ಕೆ ಹುಡ್ಕೊಂಬಂದಿದ್ಯಾ? ಏನು ಸಮಾಚಾರ? ಏ ಏನಿಲ್ಲ ಗೌಡ್ರಿ, ನಿಂತ ಹೊಸಿ ಮಾತಾಡ್ಬೇಕಿತ್ತು. ಅಮ್ಮವ್ರ ಇದ್ದಾರೆ? ಯಾಕೋ ಅಮ್ಮಾರನ್ ಕೇಳ್ತಿದ್ಯಾ? ಏನ್ ಕೆಲಸ? ಅಮ್ಮಾರ್ ಏನಾನ ಹೇಳೋದಿತ್ತೇನು? ಏನಾನ ಇಸ್ಕೊಂಡು ಹೋಗೋದಿತ್ತೆ? ಏ ಇಲ್ಲ ಗೌಡ್ರಿ, ಹೊಸಿ ನಿಂತಾಗೆ ಮಾತಾಡ್ಬೇಕಿತ್ತು, ಅದಕ್ಕೆ ಅದು ಸೀಕ್ರೆಟು, ಅಮ್ಮವ್ರಿಲ್ಲ ಅಂದ್ರೆ ಮಾತಾಡೋಣ ಅಂತ ಅದಕ್ಕೆ ಬಂದು ಕೇಳಿದೆ. ನೋಡ್ರಿ ಇದಾರೇನೋ. ಏ ಇವಳೇ ಇವಳೇ ಇದೇನೇ? ಅಮ್ಮರೇ ಅಮ್ಮರೇ ಇಲ್ಲ ಅನ್ಸುತ್ತೆ, ಎಲ್ಲ ಹೋಗಿರ್ಬೇಕು. ಅದೇನು ವಿಷಯ ಹೇಳು. ಅದೇ ಗೌಡ್ರಿ, ಸೀಕ್ರೆಟು, ನಿಂದೆ ವಿಷಯ ಮಾತಾಡೋಣ ಅಂತ ಬಂದೆ. ಅದೇನು ಬಿರ್ನ ಹೇಳ, ಸೀಕ್ರೆಟು ಸೀಕ್ರೆಟು ಅಂದ್ಕೊಂಡು. ನೋಡ್ರಿ, ಆ ಸೀಕ್ರೆಟ್ ಹೇಳೋಕ್ಕಿಂತ ಮುಂಚೆಗೆ ನಾನು ನನ್ನ ತಪ್ಪು ಒಪ್ಕೊಂಡ್ಬಿಡ್ತೀನಿ, ಕೇಳ್ರಿ ನೋಡ್ರಿ. ಏನು ನನಗೆ ಗೊತ್ತೇ ಇಲ್ಲ ನೀನೇ ಕೋಳಿ ಕದ್ದಿರೋದು ಅಂತ. ನನಗೆ ಸಣ್ಣ ಹೇಳ್ದ, ನೀನು ಇಟ್ಕೊಂಡೋಗಿದ್ದ ಕೋಳಿನ. ಓ, ನೀನು ಏನೇ ತಪ್ಪು ಒಪ್ಕೊಂತೀನಿ ಅಂತ ಬೇರೆ ಬಂದಿದ್ಯಾ? ಅದೇನು ವಿಷಯ ಹೇಳು, ಹೆಂಗೆ ಕದ್ದಲ್ಲ ನೀನು? ಏನು ಮಾಡಲಿ ಗೌಡ್ರಿ, ನಾಟಿ ಕೋಳಿ ತಿನ್ನೋಣ ಅಂತ ಅನ್ನಿಸ್ತು. ಏನು ಮಾಡ್ತೀಯ, ರೇಟ್ ಜಾಸ್ತಿ, ದುಡ್ಡು ಕೊಟ್ಟು ತಿನ್ನೋಕ್ಕಾಗಲಿಲ್ಲ. ಅದಕ್ಕೆ ನಾವು ಅಜ್ಜಿ ರಂಗಜ್ಜಿ ಹೆಂಗಿದ್ರೆ ಸಾಕಿತ್ತೆ ಅಂತ ಗೊತ್ತಿತ್ತಲ್ಲ, ಹೋಗಿ ನೋಡ್ಕೊಂಬಂದೆ. ಅವಜ್ಜಿನ ಕೇಳಿದೆ, ಎಲ್ಲೆಲ್ಲಿ ಕುತ್ಕೊಂತ ಅಜ್ಜಿ, ಇಲ್ಲ ರಾತ್ರಿ ಹೊತ್ನಾಗ ಎಲ್ಲಿ ಕೊಡ್ತೀರಾ, ಎತ್ ಮಾಡ್ತೀರಾ ಅಂತ. ಅವಜ್ಜಿ ಅದೆಲ್ಲ ಹೇಳ್ತು, ಯಾರನ್ನ ಗಿರಾಕಿಗಳನ್ನ ಕರ್ಕೊಂಬ ಅಂತು. ನಾನು ಅದಕ್ಕೆ ಒಂದು ಐಡಿಯಾ ಮಾಡಿದೆ. ಮನ್ಗಿದ್ದ ರಾತ್ರಿ ಹೊತ್ನಾಗ ಹೋಗಿ ಎರಡು ಚಂದ ಸರಿಯಾಗಿ ದುಡ್ಕೊಂಡು ಕೊಟ್ರೆ ಕೋಳಿಗಳು ಮಾತ್ರ ಕಾಣ, ಅವನ್ನ ಇಟ್ಕೊಂಬಂದೆ. ಇಟ್ಕೊಂಬಂದು ಸಾರು ಮಾಡ್ಕೊಂಡು ಅವಜ್ಜಿಗೆ ಅನುಮಾನ ಬಂದು ಮಂತಕ್ಕೆ ಹುಡ್ಕೊಂಬರೋಣ. ಅದಕ್ಕೆ ಅಜ್ಜಿ ಆಮೇಲೆ ನಮ್ಮಂದರೆ ನಾ ತರಲೆ ನನ್ನ ಮಗ ನಮ್ಮ ಅಪ್ಪ ಕೊತ್ಕೊಂಬಂದಿತ್ತು ಅಂತ ಬೇರೆ ಹೇಳ್ದೆ. ಹಂಗಾಗಿ ಅಜ್ಜಿಗೆ ನನ್ನ ಮೇಲೆ ಅಂತ ಗೊತ್ತು ಕಣ್ಕೊಡ್ರಿ. ಅದಕ್ಕೆ ಇದನ್ನ ಏನಾನ ಮಾಡಿ ನೀವು ಶಿಕ್ಷೆ ತಪ್ಪಿಸ್ಬೇಕು ನೋಡ್ರಿ. ಎಲ್ಲ ಬಡ್ಡಿ ನನ್ನ ಮಗನೇ, ನೀನು ಆಮೇಲೆ ಇಲ್ಗಾನ ಬಂದಿದ್ಯಾ, ಕೋಳಿ ಕದ್ದಿದ್ದೀನಿ ಅಂತಾನೆ ಹೇಳ್ತೀಯ, ಒಪ್ಕೊಂಡಿದ್ಯಾ, ಶಿಕ್ಷೆ ತಪ್ಪಿಸ್ಬೇಕು ಅಂತ. ಅದು ಹೆಂಗ್ಲ ಆಗ್ತೈತೆ ನೋಡಿ, ನಿಂಗೆ ದಂಡ ಆಗ್ತದೆ ಬಿಡಲ್ಲ ಇವತ್ತು. ನಿಂದ ಅತಿ ಆತಿ ಕಂಡ. ಹಾಂ, ಎಷ್ಟು ಈಸಿಯಾಗಿ ಹೇಳ್ತಿದ್ಯಾ ಕದ್ದೆ ತಿನ್ನಂಗಾಯ್ತು ಅಂತ. ಅವ್ನು ಸಾಕಾಗದ್ದು ಎಷ್ಟು ಕಷ್ಟಪಟ್ಟಿದ್ದಾತು ಹೇಳು. ಏ ನೋಡ್ರೆ, ನೀವು ತಪ್ಪು ತಿಳ್ಕೊಂಬೇಡ್ರಿ, ನಿಮ್ಗೂ ಒಂದು ಕೋಳಿ ಕೊಡ್ತೀನಿ, ತಪ್ಪಿಸ್ರಿ. ಚೆನ್ನಾಗಿರೋ ಕೋಳಿನ, ನಾಟಿ ಕೋಳಿನ ಇಟ್ಕೊಂಬಂದು ಕೊಡ್ತೀನಿ. ನೀವು ದಂಡದಿಂದ ತಪ್ಪಿಸಿದ್ರೆ ನನ್ನ ಬೇಕಾದ್ರೆ ನಿಮ್ಗೆ ಒಂದು ಕೋಳಿ ಇಟ್ಕೊಂಬಂದು ಕೊಡ್ತೀನಿ. ನೀವು ಚೆನ್ನಾಗಿ ಮಟನ್ ಸಾರು ಮಾಡ್ಕೊಂಡು ಉಣ್ಣಿರಂತೆ. ನಾಟಿ ಕೋಳಿದು ಬೋಲ್ ಚೆನ್ನಾಗಿತ್ತು ಕಣ್ಕೊಡ್ರಿ, ಅದಕ್ಕೆ ಹೇಳೋಣ ಅಂತ ಬಂದೆ. ಎಲ್ಲ ಬಡ್ಡತ್ತದೆ, ನನಗೆ ಲಂಚದ ಆಸೆ ತೋರಿಸ್ತಿದ್ಯಾ? ನಾನು ಯಾರು? ನಾಗೇಗೌಡ ಅಂದರೆ ಸುತ್ತ ಏಳು ಹಳ್ಳಿಗೂ ಫೇಮಸ್ಸು. ನಾನು ನ್ಯಾಯ ಬಿಟ್ಟು ನಡೆಯೋಕ್ಕಿಲ್ಲ. ಇವತ್ತು ನೋಡಿ ನಿಂಗೆ ದಂಡ ಹಾಕೋನೆ ಬಿಡಲ್ಲ. ನಾವೆಲ್ಲ ಲಂಚ ಕೇಳಕ್ಕೆ ಲಂಚ ಕೊಡ್ತೀನಿ ಅಂತ ಬಂದಿದ್ದಂತ ಅದಕ್ಕೊಂದು ದಂಡ ಹಾಕೋತೀನಿ ನೋಡಿ ನಿಮ್ದು ಇವತ್ತು. ನೋಡ್ರಿ, ನಿಮ್ಮ ಕಾಲಿಗೆ ಬೀಳ್ತೀನಿ ಕಣ್ಗೌಡ್ರಿ, ಹಂಗೆ ಮಾತ್ರಿಕ ಮಾಡಿರ ನಿಮ್ದು ಅಮ್ಮಯ್ಯ ಅಂತೀನಿ ಕಣ್ಗೌಡ್ರಿ. ಹಂಗಾದ್ರೆ ಮಾಡಿ ತಪ್ಪಿಸಿ, ಇದೊಂದು ಸತಿ ನನಗೆ ಕ್ಷಮಿಸ್ಬಿಟ್ಟು ಗೌಡ್ರಿ.
ಇಲ್ಲ ಕಂದ, ನಾನು ಈ ಸತಿ ನಿನ್ನ ಬಿಡೋ ಮಾತೇ ಇಲ್ಲ. ನಿಂದು ಕಳ್ತನ ಜಾಸ್ತಿ ಆಗ್ಬಿಟ್ಟೈತೆ, ಬಿಟ್ರೆ ಇನ್ನೂ ಹೆಚ್ಕೊಂಡ್ಬಿಡ್ತೀಯ. ಅದಕ್ಕೆ ನೋಡಿ ನೋಡ್ರಿ, ಒಳ್ಳೆ ಮಾತನ್ನ ಕೇಳ್ತಿದ್ದೀನಿ. ನನ್ನ ದಂಡ ಶಿಕ್ಷೆಯಿಂದ ತಪ್ಪಿಸ್ತೀರಾ ಇಲ್ವಾ ಹೇಳಿ ಅಷ್ಟೇ. ಇಲ್ಲ ಕಣ್ಲ, ನಿನ್ ತಿಪ್ಪುರ್ಲಾಗ ಹಾಕಿರೋ ನಾನು ಬಿಡೋ ಮಾತೇ ಇಲ್ಲ ನಿನ್ನ. ಹಂಗ ಗಾದೆ ಹೇಳಲ್ಲ ಗೌಡ್ರೆ, ಜಾಣಂಗೆ ಮಾತಿನ ಪೆಟ್ಟು, ದಡ್ಡಂಗೆ ದೊಣ್ಣೆ ಪೆಟ್ಟು ಅಂತ. ನಿಮ್ಗೆ ಹಂಗ್ ಮಾಡಿದ್ರೆ ಸರಿ. ನನ್ಗೆ ಹೆಂಗೆ ಹೇಳ್ತೀಯ? ನಿಂಗೆ ಎಷ್ಟಿರ್ಬೇಕು ಧೈರ್ಯ? ನೋಡ್ರಿ ಗೌಡ್ರೆ, ಒಪ್ಕೊಂಡಿಲ್ಲ ಅಂದ್ರೆ ನಾನು ಈಗ ಅಮ್ಮಾರ್ ಬಂದಾಗ ಮಾತಾಡ್ತೀನಿ, ನಿಮ್ ತಗೆ ಏನು ಮಾತಾಡೋದಿಲ್ಲ. ಸರೋಜ ಮುಂದೆ ನಿಂದು ಮ್ಯಾಟ್ರ ನಾನು ಅಮ್ಮಾರ್ ಕೈಲಿ ಹೇಳೋದೆ ಇವತ್ತು. ನಂಗೇನು ಗೊತ್ತಿಲ್ಲ ಅನ್ಕೊಂಡಿದ್ದೀನಿ. ಏನಲ್ಲ ಮಂಜ ಅದು, ಸರೋಜ ಮುಂದೆ ನಂದು ಮ್ಯಾಟ್ರ್ ಅಂತಿದ್ಯಾ? ಏನೋ ಗೊತ್ತು ನಿಮಗೆ? ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ನೀವು ಸರೋಜಮ್ಮ ಕರ್ಕೊಂಡು ಪ್ಯಾಟಿ ಕರ್ಕೊಂಡೋಗಿ ಏನೋ ಸೀರೆ ಕೊಡ್ಸಿದ್ದ, ನಾನು ಸೀರೆ ಅಂಗಡಿ ನೋಡಿದ್ದೀನಿ. ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ನೀನು ಯಾವಾಗ ನೋಡಿದೆ? ನಾನು ಅಯ್ಯಮ್ಮನ್ ಕರ್ಕೊಂಡೋಗಿ ಸೀರೆ ಕೊಡ್ಸಿದ್ದ, ನಾನೇ ಕೊಡ್ಸೋಣ ಅಯ್ಯಮ್ಮಂಗೆ ಸೀರೆನ? ಎಲ್ಲ ನೀನು ಮಿಸ್ ಆಗಿ ನಾನು ನನ್ನ ಹೆಂಡ್ರ ಸೀರೆ ತಗೊಳಕ್ ಹೋಗಿದ್ದು ನೋಡಿ ಹಂಗೆ ಅನ್ಕೊಂಡಿದ್ಯಾ? ಆಹಾ, ಈ ನಾಟಕ ಎಲ್ಲ ನನ್ನ ನಡೆಯಲ್ಲ ನೋಡ್ರಿ. ನೈಟ್ನು ಅವತ್ತು ಸೀರೆ ತಗೊಂಡು ಪಿಕ್ಚರ್ ನೋಡಕ್ ಹೋಗ್ಲಿಲ್ಲ ಟ್ಯಾಕಿಸ್ ತಾಕಿ, ಅದನ್ನು ನೋಡಿದ್ದೀನಿ ನಾನು. ನಾನು ನಿಮ್ಮ ನಾಳೆ ಜಾಸ್ತಿ ದಿವಸ ಅಬ್ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಕಿವಿಗೆ ಹೋಗ್ಬಿಡ್ತೀರಲ್ಲ ನೀವು. ಅಯ್ಯೋ ಶಿವನೇ, ಈ ನನ್ನ ಮಗಂಗೆ ಎಲ್ಲ ವಿಷಯ ಗೊತ್ತಾಗ್ಬಿಟ್ಟೈತಲ್ಲಪ್ಪ. ಇನ್ನು ಇವನ್ ಬಾಯಿಗೆ ಹೋದ್ರೆ ಮುಗೀತು ನನ್ನ ಕತೆ. ಇನ್ನೇ ನನ್ನ ಹೆಂಡತಿ ಕಿವಿಗೆ ಬಿಟ್ಬಿಟ್ರಂತೂ ನನ್ನನ್ನೇ ಊರಾಗಿಲ್ ಕೊಡಲ್ಲ, ಪಂಚಾಯತಿಗೆ ಹಾಕಿಸ್ಬಿಡ್ತಾಳೆ. ಇದು ನಿಜನ ಸುಳ್ಳು? ನನ್ನ ಹೆಂಡತಿ ಮಾತು ಕಟ್ಕೊಂಡು ನಾನು ಹಿಂಗೆ ಎದುರ್ಸೋಣ ಅಂತ ಬಂದಿದ್ದೀನಿ. ಏನೋ ಸುಳ್ಳಾಗಿದ್ರೆ ನಾನು ಸಿಕ್ ಕಾರಣ ಕಟ್ಬಿಡ್ತಾರೆ ಊರ್ ಬಾಗಿಲಿಗೆ ಅಷ್ಟೇನ. ಏನ್ ನೋಡ್ರಿ, ಏನೋ ಯೋಚನೆ ಮಾಡ್ತಿದ್ದೀರಾ? ಏನಿಲ್ಲ ಕಣ್ಣ, ಈ ನನ್ನ ಮಗ ನನ್ನೇ ಎದುರಿಸ್ತಾನೆ, ಸಾಮಾನ್ಯ ಜನ ಬಿಡ್ತಾನೆ ಅಂತ ನಾ ಯೋಚನೆ ಮಾಡ್ತಿದ್ದೆ. ನೋಡ್ರಿ, ಟ್ಯಾಕಿಸಕ್ಕೆ ಹೋಗಿದ್ದು ನಾನೇ ಕಣ್ಣಾರೆ ನೋಡಿದೀನಿ, ಸುಳ್ಳು ಹೇಳ್ತೀನಿ ಅಂತಿದ್ರೆ. ಅವತ್ತು ನಾನು ಬಂದಿದ್ದೆ ಶಿರಾಕಿ. ಆಮೇಲೆ ಸರೋಜಮ್ಮನ ಮೊಬೈಲ್ ಅಂಗಡಿ ಬೇರೆ ಕರ್ಕೊಂಡು ಹೋದ್ರಿ, ಅವೆಲ್ಲ ನಂಗೆ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ ನಿಮ್ಮ ನಾಟಕ? ಏನಪ್ಪ ಇವು ನಮ್ಮ ಸೀಕ್ರೆಟ್ ಎಲ್ಲ ಇಷ್ಟೊಂದು ತಿಳ್ಕೊಂಡವನೆ, ಹೆಂಗ್ ತಿಳ್ಕೊಂಬಿಟ್ಟ ಕಣ್ಣ ಮಗ? ಇಲ್ಲ, ನಿನಗೆ ಇದೆಲ್ಲ ಬಗೆಹರಿದ್ಮೇಲೆ ಹೆಂಗ್ ತಿಳ್ಕೊಂಡ ಅಂತ ನಾನು ಬಾಯ್ ಬಿಡಿಸ್ಕೊಬೇಕು. ಇವಾಗ ಯಾರಿಗೆ ನ್ಯಾಯ ಕೊಡ್ತೀನಿ, ನನಗೇನಾಗಬೇಕಾಗೈತಿ, ನಾನು ಬದುಕೊಂಡ್ರೆ ಸಾಕಾಗೈತಿ. ನೋಡ್ರಿ, ಯೋಚನೆ ಮಾಡಿ ಹೇಳ್ರಿ. ಹೆಂಗ್ ಮಾಡ್ತೀರಾ? ನನ್ನ ಪರ ನ್ಯಾಯ ಹೇಳಿದ್ರೆ ನಾನು ಈ ವಿಷಯನ ಅಮ್ಮ ಕೈಲಿ ಹೇಳಲ್ಲ, ಇಲ್ಲ ಅಂದ್ರೆ ನಾನೆಲ್ಲ ಪಬ್ಲಿಕ್ ಮಾಡ್ಬಿಡ್ತೀನಿ, ಗೊತ್ತಲ್ಲ ನಾನು ಯಾರು ಅಂತ. ಸರಿ ಸರಿ ಆತ ಹೇಳು, ನಿನ್ನ ಪರನೇ ಹೇಳ್ತೀನಿ. ಅದು ಲಾಸ್ಟ್ ಚಾನ್ಸು. ಆಮೇಲೆ ತಿರ್ಗಾ ಇದನ್ನೇ ಇಟ್ಕೊಂಡು ನೀನು ತಿರ್ಗಾ ಅದೇ ತಪ್ಪು ಮಾಡ್ತೀರ, ನಾನು ಸುಮ್ಮನಿರಲ್ಲ. ಬೇಕಾದ್ರೆ ನೀನು ಅಮ್ಮರ್ಗನ ಹೇಳು, ಅಪ್ಪರ್ಗನ ಹೇಳು, ನಾನೇನು ಹೆದರ್ಕೊಳಲ್ಲ. ಸರಿ ನೋಡ್ರಿ, ನಾನು ಹೋಗೋಣ. ನಾನು ಹೇಳಿದ್ ನೆನಪಾಯ್ತಲ್ಲ ನಿಮ್ಮ ಸೀಕ್ರೆಟ್ ನನ್ನ ಕೈಯಾಗೆ. ಲೋ ಮಂಜ, ನಿಲ್ಲಲ್ಲ, ಅದೇ ಒಂದು ಕೋಳಿ ಕೊಡ್ತೀನಿ ಅಂದೆ. ಏ ಹೋಗ್ರಿ ಕೊಡ್ರಿ, ಕೋಳಿನೂ ಕೊಡಲ್ಲ ಕೊಕ್ಕರೆನೂ ಕೊಡಲ್ಲ. ಓ, ನಾನು ಈ ಫಸ್ಟೇ ಒಪ್ಕೊಂಡಿದ್ದೆ, ನಾನು ಒಂದು ಕೋಳಿ ಕೊಡ್ತಿದ್ದೆ. ಈಗ ಅಷ್ಟೊಂದೆಲ್ಲ ರೋಪ್ ಪಡೆದಿದ್ರೆ ಈ ಕೋಳಿನ ಕೊಡ್ತೀನಿ ನಾನು, ಕೊಡಲ್ಲ. ಏ ಹಂಗ ಅನ್ಬೇಡ ಕಣ್ಮಂಜ, ಕೊಡ್ಲಾ. ನಾಟಿ ಕೋಳಿ ಸಾರು ಉಂಡು ಜಾಸ್ತಿ ದಿವಸ ಆಯ್ತು ಕಂಡ, ಕೊಡ, ಚೆನ್ನಾಗಿರ್ತೈತೆ ನೋಡು, ಚೆನ್ನಾಗಿರತ್ತೆ ಅನ್ಕೊಡ್ಲ ಒಂದ. ಹ್ಞೂ ಸರಿ ಆತ ಹೇಳ್ಕೊಡ್ರಿ, ನಾನು ಹೋಗ್ತೀನಿ. ಅಯ್ಯಯ್ಯಪ್ಪ, ಈ ನನ್ನ ಮಗು ನಾನೇನೋ ಅನ್ಕೊಂಡಿದ್ದೆ, ಅಸಾದಿದ್ದ ನನ್ನ ಮಗ ಕಣಪ್ಪ ಇವನು. ಇವನು ಹೆಂಗನ ಮಾಡಿ ತಿಳ್ಕೊಂಬೇಕಲ್ಲ, ಹೆಂಗ್ ತಿಳ್ಕೊಂಡ ಇವನು, ನಮ್ಮ ವಿಷಯ ಹೆಂಗ್ ಗೊತ್ತಾಯ್ತು, ಯಾರು ಹೇಳಿರು ಅಂತ ತಿಳ್ಕೊಂತೀನಿ. ತಿಳ್ಕೊಂಡಲೇ ಬಿಡಲ್ಲ. ಇಷ್ಟೇ ಕಣಮಿ ನಡೆದಿದ್ದು ನಮ್ಮ ಗೌಡ್ರು ಮಧ್ಯೆ. ಅಷ್ಟಕ್ಕೆ ಗೌಡ್ರು ಎದ್ರಕೊಂಡ್ಬಿಟ್ರು. ಗೌಡ್ರು ಮಕ್ಕಳಿಗೆ ಬೆವರು ಇಲ್ದಿದ್ದು ನೋಡ್ಬೇಕಾಗಿತ್ತು ನೀನು. ಗೌಡ್ರು ಮಕ್ಕಂತೂ ಒಳ್ಳೆ ಹುಣ್ಸೆಕಾಯಿ ತಿಂದಂಗಾಗಿತ್ತು.
ಹೆಂಗ ಬಿಡತ್ತ, ನಮ್ಮ ಐಡಿಯಾ ವರ್ಕೌಟ್ ಆತಲ್ಲ.
ಅದ್ ಸರಿ, ಈ ವಿಷಯ ಎಲ್ಲ ನಿಂಗೆ ಗೊತ್ತಾತಮ್ಮಿ?
ಏ, ಹೆಂಗೂ ಇಲ್ಲ ಕಣ್ರಿ. ಅವತ್ತು ಕೆರೆತಕ್ಕೆ ಬಟ್ಟೆ ಹಿಂಡಕ್ಕೆ ಹೋಗಿದ್ನಲ್ಲ, ಅವಾಗ ಸರೋಜಮ್ಮನು ಸಿಕ್ಕಿತ್ತು. ಬಂದಿದ್ಲು ಆಯಮ್ಮನು ಬಟ್ಟೆ ಹಿಂಡಕ್ಕೆ. ಆಯಮ್ಮ ನಾನು ನೋಡ್ದೆ, ಗೌಡ್ರವು ಬಟ್ಟೆ ಹಿಂಡ್ತಿದ್ಲು. ಇವ್ರ ಮನೆಗೆ ಯಾರು ಗಂಡಸ್ರಿಲ್ವಲ್ಲ, ಬಟ್ಟೆ ಯಾಕೆ ಗಂಡಸ್ರು ಬಟ್ಟೆ ತಂದವಳಲ್ಲ ಅನ್ಕೊಂಡು ಕೇಳಿದೆ. ಸುಮ್ಮನೆ ಮಾತಾಡ್ತಾನೆ, ಯಾರವ ಯಾಕ ಸರೋಜಕ್ಕಯ್ಯ ಬಟ್ಟೆ ಅಂತ. ಆವಾಗ ಎಮ್ ಇದ್ಬೋದಿದ್ದೆಲ್ಲ ಹೇಳನೆ ಅಂತ ನನ್ನ ಕೈಲಿ.
ಅಬ್ಬಬ್ಬ, ನೀವು ಹೆಂಗಸ್ರು ಬೋಲು ಕಿಲಾಡಿ ಮುಂದಾರ್ ಬಿಡ್ರಿ. ಹಾ, ಹಂಗ ಬಿಡತ್ತ, ಇವತ್ತು ಅದರಿಂದ ಉಪಯೋಗ ಆತು. ಆಹಾಹಾ, ನಾನೆಲ್ಲ ಕೇಳಿಸ್ಕೊಂಡೆ. ಹಾ, ಈ ನನ್ನ ಮಗ ಎಲ್ಲಿದ್ ನಾನು ಇವನಿಗೆ ನಂಗೆ ಏನಾನ ಮಾತಾಡೋಣ ಅಂದ್ರೆ ಅದೆಲ್ಲ ಮೂಲೆ ಕುತ್ಕೊಂಡು ಕೇಳಿಸ್ಕೊಂಡಿರ್ತಾನೆ ಕಳ್ಳ ನನ್ನ ಮಗ. ಇವನಿಂದ ಅರ್ಧ ನನ್ನ ಮರ್ಯಾದೆಗೆ ಹೋಗ್ತಾ ಐತೆ ದೇವರಾಣ. ಈ ನನ್ನ ಮಗ ನಿಜವಾಗ್ಲೂ ನನ್ನ ಮಗನೇನೆ ಇವನು. ಯಾಕಮ್ಮಿ ನಗ್ತಿದ್ಯಾ? ನನ್ಗಿಲ್ಲಿ ಪ್ರಾಣ ಹೋಗ್ತಾ ಐತೆ, ನಿನಗೆ ಸಲ್ಲಾಟ ಆಗ್ತಾ ಐತೆ.
ಅಲ್ಲ ಕಣ್ರಿ, ಕಳ್ಳನ ಮಗ ಅಂತ ನೀವೇ ಹೇಳಿರಲ್ಲ. ನೀ ಕಳ್ಳ, ನಿನ್ನ ಮಗ ಕಳ್ಳನ ಮಗ, ಸರಿ ಆತಲ್ಲ?
ಏ ಗುಂಡ, ಬಾರ್ಲಾ ಇಲ್ಲಿ. ಏನಪ್ಪಯ್ಯ ಮತ್ತೆ ನೀನೆಲ್ಲ ಕೇಳಿಸ್ಕೊಂಡೆಲ್ಲ ನಾವಿಬ್ರು ಮಾತಾಡಿದ್ದ? ಏನೇನು ಕೇಳಿಸ್ಕೊಂಡೆ ಹೇಳು. ಇಲ್ಲಪ್ಪ, ನಾನು ಹೇಳಲ್ಲ. ನಾನು ಹೇಳಿ ನೀವು ಬೈತೀರಾ, ಅದಕ್ಕೆ ಹೇಳಲ್ಲ. ಅಪ್ಪಯ್ಯ, ನನ್ಗೊಂದು ಹಾಡು ಹೇಳ್ಬೇಕು ಅನ್ನಿಸ್ತೈತೆ, ಹೇಳ. ಅದೇನು ಹೇಳ ಸಾಯಿಲ್ಲ. ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ, ಕೊತ್ತಂಬರಿ ಬೀಜ, ಸಾರ್ಗಕ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇಬ್ರು ಮಾಡಿ ತಪ್ಪು. ಏ.
ಹಾಡು ಚೆನ್ನಾಗಿ ಹೇಳ್ತಾನಲ್ವಾ ನಮ್ಮ ಮಗ? ಏ ಗುಂಡ, ಎಷ್ಟು ಚೆನ್ನಾಗಿ ಹಾಡು ಹೇಳ್ದಲ್ಲ. ಜಾಣ ಮರಿ ಕಣಪ್ಪ ನೀನು. ಹಿಂಗೆ ಹಾಡು ಹೇಳ್ಕೊಂಡು ಆಟ ಆಡೋ ಹೋಗು.
ನಿಮ್ಮ ಅವ್ವನ ಜಾಸ್ತಿ ಬಿಡ್ತೀನಿ ನೋಡಿ ಇಬ್ರಿಗೂ. ಹಾಡು ಚೆನ್ನಾಗಿ ಹೇಳ್ತಾನಂತೆ. ನೀನೆಲ್ಲ ಕೇಳಿಸ್ಕೊಂತ ನಾನು ನೀನು ಮಾತಾಡಿದ್ರೆ ಏನೋ ಹೋಗಿ ಆ ಪುಟ್ರಂಗಜ್ಜಿ ಕೈಲಿ ಹೇಳಿದ್ರೆ ಆ ಅಜ್ಜಿ ನಮ್ಮ ಮರ್ಯಾದೆ, ಗೌಡ್ರ ಮರ್ಯಾದೆ ಎಲ್ಲ ಬೀರ್ಗಿತ್ತಾಳೆ. ಗೌಡ್ರನ್ನ ನಾವು ಸಿಗದು ತೋರಣ ಕಟ್ತಾರೆ ಊರ್ ಬಾಗ್ಲಿಗೆ. ಅದೇ ನನಗೆ ಎತ್ತೈತಿ ನಿಂಗೆ. ಯಪ್ಪ, ಗೌಡ್ರಿಗೆ ಹೋಗ್ತಾದ್ರೆ ಸಿದ್ದು ತೋರಣ ಕಟ್ಟಿ ಊರ್ ಬಾಗ್ಲಿಗೆ ಕೊಡ್ತಾರೆ. ಯಪ್ಪ, ಏನ್ ಮಾಡೋದಪ್ಪ ನಾನು ತೋರಣ ಕೊಟ್ಟಿರಿ? ಹ್ಞೂ, ಇಲ್ಲಪ್ಪ, ನಾನು ಹೋಗ್ತೀನಿ, ನಾನು ಏನು ಹೇಳಲ್ಲ.
ರೀ, ಏನ್ರಿ ಮಾಡೋದೀಗ?
ಏ, ಏನಿಲ್ಲ, ಬಿಟ್ಟಾಕಿ ಅತ್ತ. ಆ ನನ್ನ ಮಗನ್ ತಿನ್ನೇನು ಅವ್ನಿಗೆ ಏನೋ ಅಂಗಡಿಗೆ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಎಲ್ಲ ಸುಮ್ಮನೆ ಆಗ್ತಾನೆ. ಹಂಗೆ ನಮ್ಮ ಮಾವು ಸುಮ್ಮನೆ ಮಾಡಿ ನಾತು ಹೆಂಗನ ಸದಿ ಬೀಸ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯ್ತು ಅಂತಾರೆ. ಹೆಂಗ ಈಗ ಸದ್ಯಕ್ಕೆ ಈ ಪಂಚಾಯತಿ ತಪ್ಪಿಸ್ಕೊಂಡ್ಬಿಟ್ರೆ ಆಮೇಲೆ ನೋಡ್ಕೊಳ. ಗೌಡ್ರು ನಾ ಈ ವಿಷಯ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡಿ ರಾತು. ಹ್ಞೂ, ಅವ್ರಿಗೆ ಗೌಡ್ರಿಗೆ ಒಂದು ನಾಟಿ ಕೋಳಿ ಬೇಕು ಅಂದ್ರು. ಗೌಡ್ರಿಗೆಲ್ಲ ನೋಡಿ ಒಂದು ತಾಂಡ ಕೊಡ್ತೀನಿ ಇರು.
ಏ, ಇನ್ನೊಂದು ನಿಮ್ಗೆ ಐಡಿಯಾ ಕೊಡ್ಲಾ? ಗೌಡಿ ನಾಟಿ ಕೋಳಿ ಬೇಕು ಅಂದ್ರಲ್ಲ, ಆ ಪಕ್ಕದೂರಾಗೆ ಒಂದು ಕೋಳಿನ ತೀರಾ 1000 ರೂಪಾಯಿ ಹೋದ್ ಹೋಗ್ತೈತೆ ಕಣ್ರಿ. ಒಂದು ನಾಟಿ ಕೋಳಿ ದುಡ್ಡು ಕೊಟ್ಟು ತಗೊಂಬ, ಅದನ್ನು ಗೌಡಿಗೆ ತಗೊಂಡೋಗಿ ಕೊಡು. ಆವಾಗ ನಾವು ಸಾಕ್ಷಿಗೆ ಏನನ್ನ ಕೇಳಿದ್ರೆ ಪಕ್ಕದೂರಾಗಿಂದ ತಂದಿದ್ದ ಅವ್ರನ್ನ ಸಾಕ್ಷಿ ಹೇಳ್ಸಿರಾತು. ಏನನ್ನ ಗೊತ್ತಿರೋ ಅಂಗಡಿಯವ್ರದ್ದೇ ತಗೊಂಬ ಹೋಗಿ.
ಎಲೆ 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 ಸೂಜಿ, ನಿನ್ ತಲೆ ಯಾರು ಮೆಣಸಿನ ಕಿತ್ತತೇನೆ ಕಾಡಾಗಿ. ಹಾ, ಒಳ್ಳೊಳ್ಳೆ ಐಡಿಯಾ ಬತ್ತ ಕಣೆ ನಿನ್ ತಲೆಗೆ. ಹಬ್ಬ, ಒಳ್ಳೆ ವಿಶ್ವೇಶ್ವರನ ತಲೆ ಕಣೆ ನಿಂದು.
ಹಂಗೇನ್ರಿ, thanks ಕಣ್ರಿ. ನನ್ನ ತಲೆನ ವಿಶ್ವೇಶ್ವರನ ತಲೆಗೆ ಹೋಲ್ಸಿರಲ್ಲ, thanks.
ಸರಿ ಹೋಗಾತು ಮಾತಾಡಿದ್ದು. ನೀನು ಹೋಗಿ ಮರದ ಕುತ್ಕೊಂಬೇಡ ಇನ್ನ. ಹೋಗು, ಚಂದು ಹೊಟ್ಟೆಸ್ತೈತೆ, ಉಣ್ಣಕ್ಕೆ ತಾಂಬ ಹೋಗು. ಆ ಗುಂಡುನು ಕರಿ, ಊಟ ಮಾಡಿ ಬಾರ ಅಂತ. ಆ ಸಾರು ಏನು ಕತೆ ಆತೋ ಏನೋ, ಎದ್ರಕೊಂಡು ಎದ್ರಕೊಂಡು ಉಣ್ಣಂಗಾತು.
ಹ್ಞೂ, ತಗೊಳ್ರಿ.
ಅಮ್ಮಿ, ಚಿಕನ್ ಸಾರು ಮಾತಿಕ ಗಮ್ ಅಂತೈತೆ ಕಣಮ್ಮ. ಹ್ಞೂ ನಮ್ಮ, ಚೆನ್ನಾಗೈತೆ ಕೋಳಿ ಸಾರು. ಅಪ್ಪ, ಇನ್ನೊಂದಿನ ಮಾಡ್ಸಪ್ಪ ಪ್ಲೀಸ್ ಕಣಪ್ಪ.
ಹ್ಞೂ, ಮಾಡೋಣ. ಊಟ ಮಾಡಪ್ಪ ಈಗ.
ಥ, ಎಂತ ತಮ್ಮಿ, ಕೋಳಿ ಸಾರು ಮಾಡಿದ್ರೆ ನೆಮ್ಮದಿಯಾಗಿ ಉಣ್ಣಕ್ಕೆ ಆಗ್ಲಿಲ್ವಲ್ಲ, ಎಂತ ಹಣೆ ಬರ ನಂದು. ಹೋಗಿ ಬಿಡತ್ತ, ಹೆಂಗ ಈಗ ಉಂಡ್ರಾತು, ಎಲ್ಲ ಬಗೆಹರಿತಲ್ಲ ಸಮಸ್ಯೆ.
ಹ್ಞೂ ಕಣ್ರಿ, ಇವತ್ತು ಕೋಳಿ ಸಾರು ಒಳ್ಳೆ ಸಖತ್ತಾಗಿತ್ತು. ರಾತ್ರಿ ಉಂಡಿದ್ರೆ ಇನ್ನೂ ಚೆನ್ನಾಗಿರೋದು ಕಣ್ರಿ. ರಾತ್ರಿ ಅದ್ರಕಂಡು ಅದ್ರಕಂಡು ಯಾರಿಗನ ಗೊತ್ತಾಗುತ್ತೆ ಅಂತ ಉಣ್ಲೇ ಇಲ್ಲ. ಆ ಅಜ್ಜಿದೊಂದು ಕಾಡ್ ತಿಂದ.
ಸರಿ ಕಣ್, ನೀನು ಊಟ ಮಾಡಿ ಎಲ್ಲ ಪಾತ್ರೆ ಗೀತ್ರೆ ತೊಳೆದಿಕ್ಕಿ ಹೊರಡು, ಪಂಚಾಯತಿ ತಕ ಹೋಗೋಣ, ಇನ್ನು ಲೇಟ್ ಆಗುತ್ತೆ. ಅಲ್ಲೊಂದ್ಸತಿ ಗೌಡಿನ ನೆನಪಿಸ್ಬೇಕು, ಆಮೇಲೆ ಅವಯ್ಯ ಮಸ್ಕಿರ್ತಿ ಅಡ್ಗೆ ಮಾಡೋಣ. ಅದಕ್ಕೇನ ಜಲ್ದಿ ಹೊರಟು ಬಾ. ಆ ಮಾವನು ಗುಂಡನ್ನು ಕರ್ಕೊಂಡು ಹಂಗೊಂಚೂರ ಹೇಳ್ಕೊಂಡು ಕರ್ಕೊಂಬ. ಆಮೇಲೆ ಏನೋ ಬಾಗಿ ಬಿಟ್ಟನು ಅವನೇನೋ ಬಾಯಿ ಬಿಟ್ಬಿಟ್ರೆ ನಿಮ್ಮಿಬ್ರು ನಾನು ಸುಮ್ಮನೆ ಬಿಡಲ್ಲ, ಹೇಳ್ತೀನಿ ಈಗಲೇ.
ಹ್ಞೂ ಸರಿ ಆತು, ನೀವು ಹೋಗ್ರಿ, ಬರ್ತೀನಿ ನಾವು.
ಫ್ರೆಂಡ್ಸ್, ನೋಡಿದ್ರ ನಮ್ಮಪ್ಪ ನಮ್ಮಮ್ಮ ಎಂತ ಕಿರಾತಕರು? ಎಂತ ಮಾಸ್ಟರ್ ಪ್ಲಾನ್ ಮಾಡೋರು. ಸರಿ ಅಲ್ಲಪ್ಪ, ಒಳ್ಳೆಯರಲ್ಲ ನಮ್ಮಪ್ಪ ನಮ್ಮಮ್ಮ. ಅದೇ ಫ್ರೆಂಡ್ಸ್, ವಿಡಿಯೋ ನೋಡಿ ನೀವಂತ ಬುದ್ಧಿ ಕಲಿಬೇಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಇಂಥದ್ದು ಇನ್ನಷ್ಟು ವಿಡಿಯೋಗಳು ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ friends. Please subscribe and support.